Welcome to SnehaJeevi Manjegowda YouTube channel. ಇವತ್ತು ನಾವು ಹೋಗ್ತಾ ಇರ್ತಕ್ಕಂಥ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ.
ಪೂರ್ವಿಕ ನಡ್ಸ್ಕೊ, ಅದ್ಯಾವುದು ಬಿಟ್ಟು ನಾವು ಮಾಡ್ತಿಲ್ಲ, ಆ ಪ್ರಕಾರ ನಡ್ಕೊಂಬರ್ತೀವಿ.
ಮೆರವಣಿಗೆ ಎಷ್ಟು ಗಂಟೆಗೆ ಸ್ಟಾರ್ಟ್?
ಮೆರವಣಿಗೆ ಇನ್ನೊಂದು ಅರ್ಧ ಗಂಟೆ ಸ್ಟಾರ್ಟ್ ಆಗುತ್ತೆ. ಹಾಂ, ಒಳ್ಳೇದಾಗಲಿಲ್ಲ ಭಕ್ತರು ಒಳ್ಳೇದಾಗಲಿ.
ತಮ್ಮ ಹೆಸರು?
ನನ್ನ ಹೆಸರು ಪಾಪಣ್ಣ ಅಂತ ಹೇಳಿ, ಪಾಪಣ್ಣ ಸ್ವಾಮಿ.
ಹೌದು, ಚಿಕ್ಕಣ್ಣ ಸ್ವಾಮಿ ಕ್ಷೇತ್ರ ಅಂತ ಹೇಳಿದ್ರೆ ತುಂಬಾ ವಿಶೇಷವಾದಂಥ ಹಲವಾರು ನಿದರ್ಶನಗಳಿದೆ. ಕುಣಿಗಲ್ ಟು ತುಮಕೂರು ಮಾರ್ಗವಾಗಿ ಹೋಗುವಾಗ ಸಿಗುವಂಥ ಹೆಬ್ಬೂರ್ ಹತ್ರ ಇರ್ತಕ್ಕಂಥ ಕ್ಷೇತ್ರ ಚಿಕ್ಕಣ್ಣ ಸ್ವಾಮಿ ಕ್ಷೇತ್ರ. ಇಲ್ಲಿ ನಡೀತಕ್ಕಂಥ ಜಾತ್ರಾ ಮಹೋತ್ಸವಕ್ಕೆ ನಾವು ಕೂಡ ಹೋಗಿದ್ವಿ. ಇಲ್ಲಿಯ ವಿಶೇಷತೆಯನ್ನಂತೂ ನಾವು ಚಿಕ್ಕದಿಂದ ಕೇಳಿದ್ದೀವಿ. ಬರೀ 11 ರೂಪಾಯಿನಲ್ಲಿ ಹಲವಾರು ಕೇಸ್ಗಳು ಸಾಲ್ವ್ ಆದಂಥ ನಿದರ್ಶನಗಳಿದೆ. ಸ್ನೇಹಿತರೆ ನಮಸ್ಕಾರ, ನಾವು ಇವಾಗ ಕುಣಿಗಲ್ ಹತ್ರ ಇರ್ತಕ್ಕಂಥ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಇಲ್ಲಿಯ ವಿಶೇಷತೆಯನ್ನು ಕೇಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ತೆ, ಶಿವಕುಮಾರ್ ಸ್ವಾಮಿ ಅಂತ.
ಇಲ್ಲಿಯ ವಿಶೇಷತೆನ ತಿಳಿಸ್ಕೊಡಿ ಸರ್.
ಸರ್, ಶ್ರೀ ಚಿಕ್ಕಣ್ಣ ಸ್ವಾಮಿ ದಿವ್ಯಕ್ಷೇತ್ರ, ಹೆಬ್ಬೂರು ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ಇದು ಮೂಲತಃ ಚಿಕ್ಕಣ್ಣ ಸ್ವಾಮಿ ಅನ್ನೋರು ಆ್ಯಕ್ಚುಲಾಗಿ ಇದನ್ನ ಗೋವುಗಳನ್ನು ಪಶುಪಾಲನೆ ಮಾಡಿಕೊಂಡು ಇದ್ದಂಥವ್ರು. ಇವರು ಮೂಲತಃ ಶಿರಾದಲ್ಲಿದ್ದಂಥವ್ರು. ಅವರು ಪಶುಪಾಲನೆಯನ್ನು ಮಾಡಲಿಕ್ಕೆ ಸುತ್ತಮುತ್ತರಿಂದ ತುಂಬ ಜನಗಳಿಂದ ಒಂದು ಅಡಚಣೆ ಉಂಟಾದಾಗ ಪಶುಪಾಲನೆಯನ್ನು ಮಾಡಿಕೊಂಡು ಅಲೆಮಾರಿಗಳಾಗಿ ಅಲ್ಲಿಂದ CB ಹತ್ರ ಬಂದು ಅಲ್ಲೊಂದು ಸ್ವಲ್ಪ ದಿನ ನೆಲೆಯೂರಿ ಮತ್ತು ಹಾಗೆ ಮುಂದಕ್ಕೆ ಪಶುಪಾಲನೆ ಮಾಡ್ತಾ ಅಲ್ಲೂ ಮತ್ತೆ ಪಶುಪಾಲನೆ ಮಾಡಲಿಕ್ಕೆ ಅವರಿಗೆ ಸಹಾಯ ಆಗದೇ ಇದ್ದಾಗ ಮತ್ತೆ ಬಂದು ಹೆಬ್ಬೂರಿನಲ್ಲಿ ಒಂದು ನೆಲೆ ಊರ್ತಾರೆ. ಹೆಬ್ಬೂರಿನಲ್ಲೂ ಕೂಡ ಅಲ್ಲೂ ಆಗದೇ ಇದ್ದಾಗ ಅಂಥ ಸಂದರ್ಭದಲ್ಲಿ ಪಶುಪಾಲನೆ ಮಾಡಿಕೊಂಡು ಮತ್ತೆ ಇಲ್ಲಿಗೆ ಬರ್ತಕ್ಕಂಥವ್ರು. ಮತ್ತು ಜೊತೆಗೆ ಚಿಕ್ಕಣ್ಣ ಅನ್ನೋರು ಶ್ರೀಕೃಷ್ಣನ ಒಂದು ಆರಾಧಕರು ಮತ್ತು ಧರ್ಮಯುತವಾಗಿ ಮತ್ತು ನ್ಯಾಯಯುತವಾಗಿ ನಡ್ಕೊಂಡು ಬಂದಿರತಕ್ಕಂಥವ್ರು. ಅವರು ಯಾವಾಗಲೂ ಕೂಡ ಪಶುಪಾಲನೆಯನ್ನು ಮಾಡೋದ್ರಲ್ಲಿ ಹೆಚ್ಚಿನದಾಗಿ ತೊಡಗಿರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಪಶುಪಾಲನೆ ಮಾಡೋದಕ್ಕೆ ಅಡಚಣೆ ಎಲ್ಲ ಉಂಟಾದಾಗ ಅವ್ರಿಗೆ ಮತ್ತೆ ಅಕ್ಕಪಕ್ಕದವರಲ್ಲಿ ಒಂದು ಹೊಡೆದಾಟ ಶುರುವಾಗುತ್ತೆ. ಆ ಒಂದು ಇದರಲ್ಲಿ ಅವರು ಮರಣವನ್ನು ಹೊಂದ್ತಾರೆ. ಸೊ ಆ ಒಂದು ಇದ್ರಾಗೆ ಬಂದು ಇಲ್ಲಿ ಗದಿಗೆಯಾಗಿ ಅವರ ಒಂದು ಸಮಾಧಿ ಮೇಲೆ ಹೆಚ್ಚಿನದಾಗಿರ್ತಕ್ಕಂಥ ಶಕ್ತಿಯುತವಾಗಿರ್ತಕ್ಕಂಥ ಮತ್ತು ಜೊತೆಗೆ ಶ್ರೀಕೃಷ್ಣನ ಆರಾಧಕ ಆದಿದ್ರಿಂದ ಅವ್ರಿಗೆ ಏನು ಮಾಡ್ತಾರೆ, ಶ್ರೀಕೃಷ್ಣನ ಒಂದು ಆಶೀರ್ವಾದ ಇರುತ್ತೆ. ಮತ್ತೆ 7 ದಿನದಲ್ಲಿ ಮತ್ತೆ ಹುಟ್ಟಿ ಅವರು ಮತ್ತೆ ಶಕ್ತಿಯುತವಾಗಿ ಬೆಳೆದು ಶ್ರೀ ಚಿಕ್ಕಣ್ಣಸ್ವಾಮಿ ದಿವ್ಯಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಭಕ್ತರಿಗೂ ಕೂಡ ಅದರದ್ದೇ ಆಗಿರ್ತಕ್ಕಂಥ ಒಂದು ಶಕ್ತಿಯ ಒಂದು ಇದರಿಂದ ಧರ್ಮಯುತವಾಗಿ ಯಾರು ನಡ್ಕೊತಾರೋ, ನ್ಯಾಯಯುತವಾಗಿ ಯಾರು ಅವರ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊತಾರೋ ಅವ್ರಿಗೆ ಹೆಚ್ಚಿನದಾಗಿರ್ತಕ್ಕಂಥ ಒಂದು ನ್ಯಾಯ ದೊರಕೋದ್ರ ಜೊತೆಗೆ ಒಳ್ಳೆಯದಾಗಿದೆ. ಅವರಿಂದ ಮತ್ತು ಅವರು ಇನ್ನೊಬ್ಬರನ್ನ ಹೇಳತಕ್ಕಂಥದ್ದು, ಮತ್ತು ಜೊತೆಗೆ ಇಂತಿಂಥದಕ್ಕೆ ಅಂತೇಳಿ ಒಂದು ವಿಶೇಷ ದಿನಗಳಲ್ಲೆಲ್ಲ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಕೃಷ್ಣ ಜನ್ಮಾಷ್ಟಮಿ, ಅಮಾವಾಸ್ಯೆ, ಪೌರ್ಣಮಿ, ಶನಿವಾರ, ಭಾನುವಾರ, ಗೌರ್ಮೆಂಟ್ ಹಾಲಿಡೇಸೆ ಯಾವತ್ತಿರುತ್ತೋ ಅಂದು ಎಲ್ಲ ಹೆಚ್ಚಿನದಾಗಿ ಜನ ಬರ್ತಾರೆ. ಮತ್ತು ವಿಶೇಷವಾಗಿ ಹೆಚ್ಚಿನದಾಗಿರ್ತಕ್ಕಂಥ ಮತ್ತು ಪ್ರತಿನಿತ್ಯ ಅನ್ನದಾಸೋಹ ಇದೆ. ಮತ್ತು ಬೆಳಗ್ಗೆ 10:30ರಿಂದ ಸಂಜೆ 7 ಗಂಟೆವರೆಗೂ ಪೂಜಾ ಕೈಂಕರ್ಯಗಳು ನಡೆಯುತ್ತೆ. ಅವರ ಕಷ್ಟ ಕಾರ್ಪಣ್ಯಗಳಿಗೆ ಈಗ ಮೊದಲನೇ ಸರಿ ಬಂದಾಗ 11 ರೂಪಾಯಿನ ಕಟ್ಟಿ ಅವ್ರ ಕಷ್ಟಗಳೇನಿದೋ ಬೇಡ್ಕೊಂಡು ಹೋಗಿ ಮತ್ತೆ ಎರಡು ಪೂಜೆಯನ್ನು ಕೊಟ್ಟರೆ ಅವ್ರಿಗೆ ಒಳ್ಳೇದಾದಂಥದ್ದಿದೆ. ಆ ಒಳ್ಳೇದಾದವರು ಮತ್ತೆ ಇನ್ನೊಬ್ಬರಿಗೆ ಹೇಳಿ ಅವರು ಬಂದು ಮತ್ತೆ ಇಲ್ಲಿ ಕೇಳ್ಕೊಂಡು ಹೋಗೋಂಥದ್ದು, ಮತ್ತು ಅವ್ರಿಗೆ ಒಳ್ಳೇದಾದಾಗ ಅವರು ಇನ್ನೊಬ್ಬರಿಗೆ ಹೇಳ್ತಕ್ಕಂಥದ್ದು. ಈ ರೀತಿಯಾಗಿ ಒಂದು ಪ್ರಚಾರವನ್ನು ಶ್ರೀ ಸ್ವಾಮಿಯ ಒಂದು ಕೃಪೆ ಶಕ್ತಿಯಿಂದಲೇ ಬೆಳೆದಿದೆ. ಮತ್ತು ಜೊತೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಜಮೀನು ವಿಚಾರ ಆಗಿರ್ಬೋದು, ಮತ್ತು ಮಕ್ಕಳಿಲ್ಲದೆ ಇರೋರಿಗೆ ಮಕ್ಕಳಾಗಬೇಕಂಥದ್ದಾಗಿರ್ಬೋದು, ಅಣ್ಣ ತಮ್ಮದಿರ ವಿಚಾರ ಆಗಿರ್ಬೋದು, ಮತ್ತು ಅವ್ರಿಗೆ ಏನು ಸಮಸ್ಯೆಗಳಿದೆ ಸಂಸಾರದಲ್ಲಿ, ಯಾವುದೇ ರೀತಿ ಸಂಸಾರದಲ್ಲಿ ಇರ್ತಕ್ಕಂಥದ್ದು ಮಾಟ ಮಂತ್ರ ಆ ಥರ ವಾಮಾಚಾರ ಇಂಥವು ಏನೇನೇ ಇದ್ದರೂ ಕೂಡ ಸ್ವಾಮಿಯಲ್ಲಿ ಬಂದು 11 ರೂಪಾಯಿ ಕಟ್ಟಿ ಅದಕ್ಕೆ ಆದಂಥ ಒಂದು ಹಣಗಳಿದೆ. 11 ರೂಪಾಯಿ, 5 ರೂಪಾಯಿ, 4 ರೂಪಾಯಿ, 2 ರೂಪಾಯಿ, 1 ರೂಪಾಯಿ, ಹೀಗೆ ಅನೇಕ ರೀತಿಯಾಗಿರ್ತಕ್ಕಂಥ ಆ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಒಂದು ಹಣಗಳನ್ನು ಕಟ್ಟಿ ಅವರು ಹೆಚ್ಚಿನದಾಗಿ ಬೇಡ್ಕೊಳ್ತಾರೆ. ಆ ಬೇಡ್ಕೊಂಡಂಥ ಕಷ್ಟ ಕಾರ್ಪಣ್ಯಗಳು ಅವರಿಗೆ ಸಿದ್ಧಿಸ್ತವೆ. ಆ ಸಿದ್ಧಿಸೋ ಒಂದು ಮುಖಾಂತರ ಜನರು ಭಕ್ತರಿಂದ ಭಕ್ತರಿಗೆ ಹರಡಿ ಎಲ್ಲ ರೀತಿಯ ಒಂದು ಇಲ್ಲಿ ಒಂದೇ ಸಮುದಾಯಕ್ಕೆ ಸೀಮಿತವಾಗಿಲ್ಲ, ಎಲ್ಲ ಸಮುದಾಯದ ಜನಗಳು ಕೂಡ ಬಂದು ಅವರ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಂಡು ಜೊತೆಗೆ ಅವರಿಗೆ ಸಿದ್ಧಿಸಿದಾಗ ಅವ್ರ ಕಷ್ಟ ಕಾರ್ಪಣ್ಯಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಬಗೆಹರಿದಾಗ ಅವ್ರು ನಾಲ್ಕು ಜನಕ್ಕೆ ಹೇಳ್ತಕ್ಕಂಥದ್ದು. ಮತ್ತು ಇಲ್ಲಿನ ವಿಶೇಷ ಶ್ರೀ ಚಿಕ್ಕಣ್ಣ ಸ್ವಾಮಿಯು ಬಾಳೆಗುಡ್ಡದಲ್ಲಿರ್ತಕ್ಕಂಥದ್ದು.
ಸ್ವಾಮಿಯವರೇ, ಇಲ್ಲಿ ಪ್ರತಿ ವರ್ಷ ಯಾವಾಗ ಜಾತ್ರೆ ಆಗೋದು?
ಶಿವರಾತ್ರಿ, ಮಹಾಶಿವರಾತ್ರಿ ಬರುತ್ತಲ್ಲ, ಮಹಾಶಿವರಾತ್ರಿ ಏನಾದರೂ ಸೋಮವಾರ ಇಲ್ಲ ಮಂಗಳವಾರ ಬಿದ್ದರೆ ಕರೆಕ್ಟಾಗಿ ಅವತ್ತಿನ 8 ದಿನಕ್ಕೆ ಬೀಳುತ್ತೆ. ಬೇರೆ ದಿನ ಏನಾದರೂ ಬಂದರೆ, ಶಿವರಾತ್ರಿ ಮಹಾಶಿವರಾತ್ರಿ ಬೇರೆ ದಿನ ಬಂದರೆ, ಬೇರೆ ವಾರದಲ್ಲಿ ಬಂದರೆ, ಸೋಮವಾರ ಮಂಗಳವಾರನ ಹೊರತುಪಡಿಸಿ ಬೇರೆ ವಾರದಲ್ಲಿ ಬಿದ್ದರೆ ಅವತ್ತಿನ ಮುಂದಿನ ಮಂಗಳವಾರಕ್ಕೆ 8 ದಿನಕ್ಕೆ ಕರೆಕ್ಟಾಗಿ ಜಾತ್ರೆ ನಡೆಯುತ್ತೆ ಪ್ರತಿ ವರ್ಷ.
ಸೋಮವಾರ ಮಂಗಳವಾರನೇ ವಿಶೇಷ.
ಹೌದು ಹೌದು ಹೌದು, ಸೋಮವಾರ ಮಂಗಳವಾರನೇ ಪ್ರತಿ ವರ್ಷವೂ ಸೋಮವಾರ ಮಂಗಳವಾರನೇ. ಸೋಮವಾರ ದೀಪೋತ್ಸವ ಇರುತ್ತೆ, ಮಂಗಳವಾರ ಜಾತ್ರಾ ಮಹೋತ್ಸವ ಇರುತ್ತೆ.
ಸೊ ಎಲ್ಲ ಭಕ್ತಾದಿಗಳು ಬನ್ನಿ, ತುಂಬ ಅನುಕೂಲ ಆಗಿರತಕ್ಕಂಥ ಜಾಗ. ಧನ್ಯವಾದಗಳು ಸರ್.
Thank you.
ಯಾವುದೇ ಜಾತ್ರಾ ಮಹೋತ್ಸವಗಳಲ್ಲಿ, ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ನಮ್ಮ ಪೊಲೀಸ್ನವರ ಪಾತ್ರ ತುಂಬಾ ವಿಶೇಷವಾಗಿರುತ್ತೆ. ಸೊ ಅವರಿಗೊಂದು SnehaJeevi Manjegowda YouTube channel ಕಡೆಯಿಂದ ಒಂದು ಧನ್ಯವಾದಗಳು.
ದೇವರನ್ನು ಗರ್ಭಗುಡಿಯಿಂದ ಹೊರಗಡೆ ತರುವ ಒಂದು ಸಮಯದಲ್ಲಿ ತುಂಬ ಭಕ್ತಾದಿಗಳು ನೂಕುನುಗ್ಗಲು ಇತ್ತು. ಹಾಗೆಯೇ ಬಸವಣ್ಣ
ಅದು ಆಗಿದೆ. ಅದಕ್ಕೆ ನಾವು ವರ್ಷ ವರ್ಷವೂ ಬರ್ತೀವಿ ಜಾತ್ರೆಗೆ. ನಾವು ಅಂದ್ಕೊಂಡಿದ್ದೆಲ್ಲ ಆಗಿದೆ. ಎಲ್ಲರೂ ಬಂದು ಅವ್ರ ಕಷ್ಟ ಕೇಳಿಕೊಂಡ್ರೆ ಪರಿಹಾರ ಆಗೋದು ಗ್ಯಾರಂಟಿ. ಬಂದು ಎಲ್ಲರೂ ಕೇಳ್ಕೊಳ್ಳಿ, ಬಂದು ಹೋಗಿ.
ಚಿಕ್ಕಣ್ಣ ಸ್ವಾಮಿ ಕ್ಷೇತ್ರಕ್ಕೆ Thank you. ಈ ಜಾತ್ರೆ ತುಂಬ ವಿಶೇಷವಾಗಿತ್ತು, ನಮಗೂ ಕೂಡ ಇಷ್ಟ ಆಯಿತು. ಹಾಗೆಯೇ ನಮ್ಮ SnehaJeevi Manjegowda YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ದೇವಸ್ಥಾನ ಚಿಕ್ಕದಾಗಿದ್ರೂ ತುಂಬಾ ಹೆಸರುವಾಸಿಯಾಗಿರ್ತಕ್ಕಂಥ ಪವರ್ಫುಲ್ ಆಗಿರ್ತಕ್ಕಂಥ ಜಾಗ. ನೀವು ಒಮ್ಮೆ ಚಿಕ್ಕಣ್ಣ ಸ್ವಾಮಿ ಕ್ಷೇತ್ರಕ್ಕೆ ಭೇಟಿ ನೀಡಿ ನೋಡಿ. ಇಲ್ಲಿ ದೇವಸ್ಥಾನಕ್ಕೆ ಆ ಒಂದು ದೇವಸ್ಥಾನನೇ ಕಟ್ಟಿಲ್ಲ, ಆದ್ರೂ ಎಷ್ಟು ಜಾಗ ಪವರ್ಫುಲ್ ಅಂತ ನೀವೇ ನೋಡಿ.
ದಿನೇ ದಿನೇ ವರ್ಷ ವರ್ಷ ಬೇರೆ ಬೇರೆ ಥರ ಇರುತ್ತೆ. ಹೋದ ಸಲ ಎಲ್ಲ ತೋಟ ಟೈಪು ಹಣ್ಣಿಂದೆಲ್ಲ ಮಾಡಿದ್ವಿ, ಈ ಸಲ ಹೂವಿಂದ ಅಲಂಕಾರ ಮಾಡಿದ್ವಿ. ಹಾಗಾಗಿ ವರ್ಷಕ್ಕೆ ವರ್ಷಕ್ಕೆ ಒಂದೊಂದು ಬದಲಾವಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಅಲಂಕಾರದ್ದು.
ಸರ್, ಇವಾಗ ನಾನು ಕೇಳ್ಪಟ್ಟಿದ್ದು ಇಲ್ಲಿ ದೇವಸ್ಥಾನ ಕಟ್ಟಿಲ್ಲ ದೇವರಿಗೆ, ಅದು ವಿಶೇಷತೆ ಏನು ಸರ್ ಈ ಥರ?
ದೇವಸ್ಥಾನ ನಾವು ಮೊದಲಿಂದನೂ ಕೂಡ ದೇವರಿಗೆ ಇಷ್ಟವಾಗಿರ್ತಕ್ಕಂಥದ್ದು ಬಾಳೆಗುಬ್ಬದಲ್ಲಿರ್ತಕ್ಕಂಥದ್ದು ಈ ದೇವರ ಒಂದು ಇಷ್ಟಾರ್ಥವಾಗಿದೆ. ಹಾಗಾಗಿ ಮೊದಲಿಂದನೂ ಕೂಡ ಅದರಲ್ಲೇ ನಡ್ಕೊಂಬಂದಿದೆ. ಹಿಂದೆ ಎಲ್ಲ ಒಬ್ರು ಯಾರೋ ಒಂದು ಫ್ಯಾಮಿಲಿ ಬಂದು ದೇವಸ್ಥಾನವನ್ನು ಕಟ್ಟಿಸ್ತೀವಿ ಅಂತ ಹೋದಾಗ ಅವರಿಗೆ ಸ್ವಲ್ಪ ಅನಾನುಕೂಲ ಉಂಟಾಗಿ ಫ್ಯಾಮಿಲಿಗೆ ತೊಂದರೆ ಉಂಟಾದಾಗ ಅಲ್ಲಿಗೆ ನಿಲ್ಲಿಸಿದ್ದೀವಿ. ಮತ್ತು ಜೊತೆಗೆ ನಾವು ಏನಾದರೂ ದೇವಸ್ಥಾನ ಕಟ್ಟಬೇಕು ಅಂತೇಳಿ ಅಂದ್ಕೊಂಡಿದ್ವಿ. ಬಟ್ ಅದು ದೇವರು ಒಪ್ಪದೇ ಇರೋ ಕಾರಣ ದೇವರ ಒಪ್ಪಿಗೆಯನ್ನು ಪಡೆದು ಏನೋ ಅಕಸ್ಮಾತ್ವಾಗಿ ನಾವು ಕಟ್ಟಿದ್ರೆ ಕಟ್ಟಬೇಕಾಗಿದೆ. ಬಟ್ ದೇವರ ಇಷ್ಟ ಬಂದು ಬಾಳೆಗುಬ್ಬದಲ್ಲೇ ಇರಬೇಕು ಅನ್ನೋದು ಒಂದು ಇಷ್ಟಾರ್ಥ ಆಗಿದೆ. ಆದ್ದರಿಂದ ಶ್ರೀ ಚಿಕ್ಕಣ್ಣ ಸ್ವಾಮಿ ಬಾಳೆಗುಬ್ಬದಲ್ಲೇ ಇದ್ದಾರೆ.
ಬಂದಂಥ ಭಕ್ತಾದಿಗಳಿಗೆ, ಲಕ್ಷಾಂತರ ಭಕ್ತಾದಿಗಳಿಗೆ ಅನ್ನದಾಸೋಹ ವ್ಯವಸ್ಥೆ ಕೂಡ ಮಾಡಿದರು. ಹಾಗೆಯೇ ಇಲ್ಲಿ ರೆಗ್ಯುಲರಾಗಿ ಅನ್ನದಾಸೋಹ ಇರುತ್ತೆ. ಮತ್ತು ಈ ಕ್ಷೇತ್ರದಲ್ಲಿ ಯಾವುದೇ ರೀತಿಯಾದಂಥ ಕಳ್ತನಗಳಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಚಿಕ್ಕಣ್ಣ ಸ್ವಾಮಿ ದೇವರಿರೋದ್ರಿಂದ ತುಂಬಾ ಭಯಪಡ್ತಾರೆ ಜನ. ಸೊ ಈ ಒಂದು ಕ್ಷೇತ್ರ ತುಂಬ ಹೆಸರುವಾಸಿಗೆ, ಎಲ್ಲರೂ ಕೂಡ ಭೇಟಿ ನೀಡಿ. ಧನ್ಯವಾದಗಳು. ಬಸವಣ್ಣನಿಗೆ ಎಲ್ಲರೂ ಕೂಡ ಹೂವನ್ನ ಹಾಕ್ತಾಯಿದ್ರು. ಸೊ ಇಲ್ಲೇ ಬಸವಣ್ಣನ ವಿಶೇಷತೆ ಏನಂತ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.